Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ಬೆಳಗ್ಗೆನೇ ಈಗ ಜೀನಿ ಕುಡಿತಾ ಇದ್ದೀನಿ. ಇದಕ್ಕೆ ಮುಂಚೆ ನಾನು ಬಿಸಿನೀರು ಕುಡಿದ್ಬಿಟ್ಟು ಆಮೇಲೆ ಜೀನಿ ಕುಡಿತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ಆ್ಯಂಡ್ ಸ್ವಲ್ಪ ಚಿಕ್ಕ ಪುಟ್ಟ ಶಾಪಿಂಗ್ ಇದೆ. ನಾಳೆ ಕೃಷ್ಣ ಜನ್ಮಾಷ್ಟಮಿ ಇರೋದ್ರಿಂದ ಚಿಕ್ಕ ಪುಟ್ಟ ಶಾಪಿಂಗ್ ಇರುತ್ತೆ. ಸೊ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದೀವಿ. ಆ್ಯಂಡ್ ದೇವಸ್ಥಾನಕ್ಕೆ ಹೋಗಬೇಕು. ದೇವಸ್ಥಾನಕ್ಕೆ ಹೋಗಿ ಬಂದು ಮತ್ತೆ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಆ್ಯಂಡ್ ಶುಕ್ರವಾರ ಬಂತು ಅಂದರೆ ನನಗೊಂಥರ ಖುಷಿ ಅನಿಸುತ್ತೆ, ಯಾಕಂದರೆ ಅಮ್ಮನ ದರ್ಶನ ಮಾಡ್ಬೋದು.
ನಮಸ್ತೆ ಮಾಡು, ನಮಸ್ತೆ ಮಾಡು, ನಮಸ್ತೆ ಅನ್ನ, ಕೈ ಮುಗಿ. ಬಾ ಬಾ. ಪಾಪು ಇಲ್ಲಿ, ಏಯ್ ಇಲ್ಲಿ. ಇಲ್ಲಿ. ಬಾ. ಏಯ್ ಸಾಕು ಸಾಕು. ಕೈ ಮುಗಿ ಮುಗಿ, ಕೈ ಕೈ ಮುಗಿ, ಅಡ್ಡ ಬೀಳು. ಸಾಕು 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 ಪಾಪು, ಪಾಪು ಸಾಕು. ಈ ಕಡೆ ಬಾ. ಮುಗಿ, ಕೈ ಮುಗಿ. ಪಾಪು ಕೈ ಮುಗಿ ತಿನ್ನುವಂತೆ. ಕೈ ಮುಗಿ ಜೇಜಿಗೆ.
ಇಲ್ಲಿ ರಾಧೆ ಡ್ರೆಸ್ ಸಿಗುತ್ತೆ ಅಂತ ಹೇಳಿ ಬಂದ್ವಿ, ಬಟ್ ಇಲ್ಲಿ ಆಲೇ ಎಲ್ಲನೂ ರಾಧೆ ಡ್ರೆಸ್ಸು ಬುಕ್ಕಾಗಿದೆ ಅಂತೆ. ಸೊ 70 ಡ್ರೆಸ್ಸು ಬುಕ್ಕಾಗಿದೆ ಅಂತೆ. ಸೊ ಹಾಗಾಗಿ ನಮಗೆ ಡ್ರೆಸ್ ಸಿಗಲಿಲ್ಲ. ಸೊ ಹಾಗಾಗಿ ನಾವು ರಿಟರ್ನ್ ವಾಪಸ್ ಬಂದ್ವಿ. ಆ್ಯಂಡ್ ಇಲ್ಲಿ ಎಲ್ಲ ಥರನೂ costume ಎಲ್ಲ ಸಿಗುತ್ತೆ, ಬಟ್ ನಮಗೆ ಈಗ ಸದ್ಯಕ್ಕೆ ಸಿಗಲಿಲ್ಲ.
ಚೆನ್ನಾಗಿದೆ.
ಫೈನಲಿ ಇಲ್ಲೂ ಬಂದ್ವಿ, ಇಲ್ಲೂ ಕೂಡ ರಾಧೆ ಡ್ರೆಸ್ಸು ಸಿಗಲಿಲ್ಲ. ಸೊ ಇದೊಂದು ಸೆಟ್ ಸಿಕ್ತು, ತಗೊಂಡ್ವಿ. ನೋಡೋಣ, ಸಿಕ್ಕಿಲ್ಲ ಅಂದರೆ ರಾಧೆ ಡ್ರೆಸ್ಸು ಏನಾದರೂ ಬೇರೆ ಪ್ಲ್ಯಾನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ. ಈಗ ಮನೆಗೆ ಹೊರಡ್ತಾ ಇದ್ದೀವಿ. ಸೊ ಮನೆಗೆ ಹೋದ್ಮೇಲೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಓಕೆ ಗೈಸ್, ಫೈನಲಿ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ತುಂಬ ಮಳೆ ಬರ್ತಾಯಿದೆ ಹೊರಗಡೆ. ಹಾಗೆ ಪಾಪಗೆ ರಾಧೆ ಡ್ರೆಸ್ ತೊಗೊಂಬರೋಣ ಅಂತ ಹೋದ್ವಿ, ಎಲ್ಲೂ ಸಿಗಲಿಲ್ಲ. ನೋಡೋಣ, ನಾಳೆ ಸಿಗ್ಬೋದು, ಇಲ್ಲ ಸಂಜೆ ಆದ್ರೂ ಸರ್ಚ್ ಮಾಡ್ತೀನಿ. ಸಿಕ್ಕರೆ ರಾಧೆ ಡ್ರೆಸ್ ಹಾಕ್ಬಿಟ್ಟು ಫೋಟೋಶೂಟ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಹೇಗಾಗುತ್ತೆ ಅಂತ ಗೊತ್ತಿಲ್ಲ. ಆ್ಯಂಡ್ ಈಗ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಈಗ ಊಟ ಮಾಡಬೇಕು. ಇನ್ನೂ ಊಟ ಮಾಡಿಲ್ಲ. ಬೆಳಗ್ಗೆ ಜೀನಿ ಕುಡ್ದಿದ್ದು ಒಂದು ಗ್ಲಾಸು. ತುಂಬ ಚೆನ್ನಾಗಿದೆ, ಟೇಸ್ಟು ಕೂಡ ಚೆನ್ನಾಗಿದೆ. ಆ್ಯಂಡ್ ನೋಡೋಣ ನಾಳೆ. ಸೊ ನೋಡೋಣ ನಾಳೆ ಹೇಗೆ ಆಗುತ್ತೆ ಕೃಷ್ಣ ಜನ್ಮಾಷ್ಟಮಿ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಗೊತ್ತಿಲ್ಲ, ಡ್ರೆಸ್ ಇನ್ನೂ ಸಿಕ್ಕಿಲ್ಲ. ಒಂದು 4-5 ಶಾಪಲ್ಲಿ ಸರ್ಚ್ ಮಾಡಿದ್ವಿ, ಸಿಗಲಿಲ್ಲ. ಅದಕ್ಕೆ ಬೇಕಾಗಿರೋ ಸೆಟ್ಟೆಲ್ಲ ತೊಗೊಂಬಂದಿದ್ದೀನಿ, ಬಟ್ ಡ್ರೆಸ್ ಒಂದು ಬೇಕು, costume. ಸ್ಟುಡಿಯೋದಲ್ಲೂ ಕೇಳಿದೆ, ಅಲ್ಲಿ ಸಿಗಲ್ಲ ಅಂತ ಹೇಳಿದರು. ನೋಡೋಣ, ಇವತ್ತು ಸಂಜೆ ಅಥವಾ ನಾಳೆ ಸರ್ಚ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸಿಕ್ಕರೆ ಖಂಡಿತ ನಾನು ರಾಧೆ ಟೀಮಲ್ಲಿ ಫೋಟೋಶೂಟ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾ, ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಕೋತಿ ಬಂದಿದೆ, ನನ್ನ ಮಗಳು.
ಇಲ್ಲಿ ಕೋತಿ ಬಂದೈತೆ, ಅದಕ್ಕೆ ನನ್ನ ಮಗಳು ಇಲ್ಲಿ ಅಪ್ಪ ಕೋತಿ ಬಂದೈತೆ ಬಾ ಅಂತವಳೆ. ಹಾಂ, ಇವಳಿಗೆ ಕೋತಿ ತೋರಿಸ್ಬೇಕಂತೆ. ಕೋತಿ ಎಲ್ಲ ಹೋದ್ವು, ಇವಳು ಕೇಳ್ತಾ ಇಲ್ಲ ಮಾತು. ಇಜ್ಜಿ ಕುಡಿ ಫಸ್ಟ್. ಈಗ ಸ್ವಲ್ಪ ಊಟ ಮಾಡಿಬಿಟ್ಟು ರೆಸ್ಟ್ ತಗೊತೀನಿ. ಆ್ಯಂಡ್ ಕೊನೆವರೆಗೂ ವೀಡಿಯೋ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಹೋಯ್ತು. ಅವ್ರ ಅಪ್ಪ ಅವರಮ್ಮ ಬಂದಿತ್ತು, ಕೋತಿನ ಕರ್ಕೊಂಡು ಹೋಯ್ತು. ಅಲ್ಲಿ ಕೋತಿನ ತೋರಿಸ್ಬೇಕಂತ ಏನು ಮಾಡೋದು? ಈಗ ಊಟ ಮಾಡೋಕೆ ಬಿಡ್ತಾ ಇಲ್ಲ, ಕೋತಿ ಹೋಗೈತೆ. ಊಟ. ಸೂಪರ್.
Hello sir, wanted criminal list ಅಲ್ಲಿರೋ ರೇಪಿಸ್ಟ್ ರಮಾಕಾಂತ್ ದೇಸಾಯಿ
ಬಾಸ್ತು ಮೂವಿ ಹಾಕ್ತವ್ರೆ.
MS Patil godown ಇದ್ದಾನೆ ಅಂತ ಪಕ್ಕಾ ಇನ್ಫಾರ್ಮೇಶನ್ ಬಂದಿದೆ ಸರ್. ಹೌದಾ ಸರ್? ನಾವ್ ಈಗಲೇ ಹೋದ್ರೆ ಅವನ್ನ ರೆಡ್ ಹಿಡಿಬೋದು ಸರ್.
ಓಕೆ ಗೈಸ್, ನಾನು ಸ್ಟೋರಲ್ಲಿ ತೊಗೊಂಬಂದಿದ್ದು ಇದೇ ಸೆಟ್ಟು, ರಾಧಾ ಸೆಟ್ಟು. ಇದು ಆಲ್ಮೋಸ್ಟ್ ಎಲ್ಲ ಕಡೆಯೂ ಸಿಗುತ್ತೆ. ಆ್ಯಂಡ್ ಇದು ಮೂನ್ದು ಸ್ಟಿಕ್ಕರ್ ತೊಗೊಂಬಂದೆ, ಅದು ತುಂಬ ಇಷ್ಟ ಆಯಿತು. ಆ್ಯಂಡ್ ಕಲರ್ ಕಲರ್ ಐಟಕ್ಸ್ ಬರುತ್ತಲ್ಲ, ಆವಾಗೆಲ್ಲ ಮುಂಚೆ ಬರ್ತಾಯಿತ್ತಲ್ಲ, ಅದೇ ಥರದ್ದು ಒಂದು ತೊಗೊಂಬಂದೆ. ಹಾಗೆ ಒಂದು ಎರಡು ರಾಖಿ ತೊಗೊಂಬಂದೆ, ತುಂಬ ಚೆನ್ನಾಗಿದೆ. ಅಣ್ಣ ತಂಗಿ ರಾಖಿ ಅಂತಾರಲ್ಲ, ಅದೇ ಥರನೇ ಬರುತ್ತೆ. ಇದು ಚೆನ್ನಾಗಿದೆ ಒಂಥರ ಡಿಸೈನು. ಸೊ ಹಾಗಾಗಿ ಎರಡು ತಗೊಂಡೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಇಷ್ಟ ಆದರೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ. ಬರಲಾ, bye, take care, lots of love, thanks for watching.
Pans ಅಷ್ಟು ಹಾಕು, ಪಾನ್ಸು ಅಷ್ಟು ಹಾಕಪ್ಪ. ಅಷ್ಟು ಹಾಕು ಪಾನ್ನ, ಪಾನ್. ಹಾಂ, ಅಷ್ಟು ಹಾಕು, ಅಷ್ಟು ಹಾಕಪ್ಪ.